ನಮಸ್ಕಾರ. ನಿನ್ನೆ ಆಗಿದ್ದ ಘಟನೆ ನಿಮ್ಗೆ ನೋಡಿರಬೇಕು. ನಾನು ಹೋಮ್ ಮಿನಿಸ್ಟರ್ಗೆ ಮನವಿ ಮಾಡೋಣ ಅಂತ ನಾವು ಲಾಸ್ಟ್ 2.5 ಮಂತ್ಸಿಂದ ಅವ್ರ ಮನೆ ಹತ್ರ ಹೋಗ್ತಿದ್ವಿ. ಆಫೀಸು ಮತ್ತು ವಿಧಾನಸೌಧ ಎಲ್ಲ ಕಡೆನೂ ಭೇಟಿ ಮಾಡಿ PSI 545 result ಬಿಡಿ ಅಂತ ಕೇಳ್ತಾ ಇದ್ದೀವಿ. ಆದರೆ ಲಾಸ್ಟ್ 15 ಡೇಸ್ ಬ್ಯಾಕ್ ಹೋದಾಗೂ ಒಂದು ವಾರದಲ್ಲಿ ರಿಸಲ್ಟ್ ಬರುತ್ತೆ ಅಂತ ಮಾಡಿ ಬಿಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಬಂದಿರಲಿಲ್ಲ. ನಾವು ನಿನ್ನೆ ಹೋಗಿ ಒಂದು ಮನವಿ ಕೊಡೋಣ ಅಂತ ಹೋದ್ವಿ. ಪೊಲೀಸ್ ತಡೆದು, ನಾನು ಹೋಮ್ ಮಿನಿಸ್ಟರ್ ಸರ್ಗೆ ಒಂದು ಮನವಿ ಮಾಡ್ಕೊತೀನಿ, ದಯವಿಟ್ಟು ಸರ್ ಈ ಒಂದು PSI 545ದು ಆದಷ್ಟು ಬೇಗ ರಿಸಲ್ಟ್ ಬಿಟ್ಟು, ಡೇ ಬೈ ಡೇ ಇದೊಂದು ದಾರಿಗೆ ಹೋಗ್ತಾ ಇದೆ, day by day issues create ಆಗ್ತಾ ಇದ್ದಾವೆ. ದಯವಿಟ್ಟು ಈ ಒಂದು ಇಶ್ಯೂ ಸಾಲ್ವ್ ಮಾಡಿಕೊಟ್ಟು. ಮತ್ತು ನಿನ್ನೆ ನೀವು ನೋಡಿರೋ ಹಾಗೆ ಮನೆ ಹತ್ರ ಬಂದಿದ್ವಿ ಸರ್. ಪೊಲೀಸು ನನಗೆ ನನ್ನ ನೀ ಇಂಜುರಿ ಇತ್ತು, ಆದರೂ ಅವ್ರು ಎಳ್ದಾಡ್ಕೊಂಡು ನನ್ನನ್ನು ಕರ್ಕೊಂಡೋಗಿ, ನೀವು ನೋಡಿರ್ಬೇಕಾದ್ರೆ ಶರ್ಟ್ ಹರಿದು ಮತ್ತು ಸ್ಪೆಕ್ಸ್ ಕಿತ್ಕೊಂಡು, ಇದುವರೆಗೂ ಸ್ಪೆಕ್ಸ್ ಕೊಟ್ಟಿಲ್ಲ ಅವರು. ನಿನ್ನೆ ಫುಲ್ ಹೆಡ್ಡೇಕ್ ಇತ್ತು ಸರ್, ಸ್ಪೆಕ್ಸ್ ಕೊಡಿ ಅಂತಂದ್ರು ಆ ಇನ್ಸ್ಪೆಕ್ಟ್ರು, ಏನು ಸದಾಶಿವ ನಗರ ಪೊಲೀಸ್ ಸ್ಟೇಷನ್ದು ಇನ್ಸ್ಪೆಕ್ಟ್ರು ಗಿರೀಶ್ ಅಂತ ಹೇಳಿ, ಸ್ಪೆಕ್ಸ್ ಕೊಟ್ಟಿಲ್ಲ ನಂದು. ಪೊಲೀಸ್ ಮೇಲೆ ಒಂದು ನಂಬಿಕೆ ಇರುತ್ತೆ ಸರ್. ನಾವು ಏನು ಒಂದು ಸ್ಟೇಷನ್ಗೆ ಏನಾದರೂ ಕಳ್ಕೊಂಡೋದ್ರೆ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಮಾಡ್ತೀವಿ, ಅವ್ರು ಹುಡ್ಕೊಡ್ತಾರೆ ಅಂತ ಹೇಳಿ. ಇವಾಗ ನಮ್ಮದೇ ಈ ಥರ ಮಾಡಿದ್ರೆ, ವಿಡಿಯೋದಲ್ಲಿ ನೀವು ನೋಡಿ ಸರ್, ಕಿತ್ಕೊಂಡು ನಿನ್ನೆಯಿಂದ ಕೊಟ್ಟಿಲ್ಲ. ಫೋನ್ ಮಾಡಿದ್ರೆ 50 ಸತಿ ಫೋನ್ ಮಾಡಿದ್ದೀನಿ, ರೆಸ್ಪಾನ್ಸ್ ಮಾಡಲ್ಲ ಅವರು. ದಯವಿಟ್ಟು ಇದೆಲ್ಲ ಹೋದ್ರೂ ಪರವಾಗಿಲ್ಲ ಸರ್, ಈ ಒಂದು ಸ್ಟೂಡೆಂಟ್ಸ್ಗೆ ನಾನು ಕರ್ಕೊಂಡೋಗಾದ್ಮೇಲೆ ನನ್ನ ಏನು PSI 545ರಲ್ಲಿ ಸೆಲೆಕ್ಟ್ ಆಗಿರೋ ನನ್ನ ತಮ್ಮಂದಿರು ಒಂದು 5 ಜನ ಕರ್ಕೊಂಬಂದಿದ್ರು ಸರ್. ಅದರಲ್ಲಿ ಅವ್ರಿಗೆ ಕೇಳಿದೆ ಏನಾದರೂ ಬೇಜಾರಾಗ್ತಿದೆಯಾ ಅಂತ. ಏಕೆಂದರೆ ಪೊಲೀಸು ನಡ್ಕೊಂಡಿರೋ ರೀತಿ ಹಂಗಿತ್ತು. ಇನ್ಸ್ಪೆಕ್ಟ್ರು ಸುಮ್ಮನೆ ಇಷ್ಟ ಬಂದಂಗೆ ಬೈತಾ ಇದ್ರು, ಅದಕ್ಕೆಲ್ಲ ಸಹಿಸ್ಕೊಂಡಿದ್ವಿ. ಬಟ್ ನೀವು ನನಗೆ ಏನು ಮಾಡಿದ್ರು ಸಹಿಸ್ಕೊಂಡಿರ್ತೀವಿ ಸರ್, ಎಲ್ಲರೂ ಅದೇ ಥರ ಇರಲ್ಲ. ಪೊಲೀಸ್ಗೆ ಹೇಳ್ತಾ ಇದ್ದೀವಿ. ಮತ್ತು ಪೊಲೀಸ್ಗೆ ನಾನು ಕೇಳ್ತಾ ಇರೋದು ನೋಡಿ ಸರ್, ಈ ಒಂದು ರಿಸಲ್ಟ್ಸ್ಗೋಸ್ಕರ ನಾವು ಕೇಳಿದ್ವಿ. ಮತ್ತು ಒಂದು ಏನು 5 ಜನ ನನ್ನ ತಮ್ಮಂದಿರು ಬಂದಿದ್ರು, ಅವರಿಗೆ ಕೇಳಿದೆ ಏನಾದರೂ ಬೇಜಾರಾಗ್ತಿದೆಯಾ ಅಂತ ಇಲ್ಲಿ ಕರ್ಕೊಂಬಂದಿರೋದು. ಅದರಲ್ಲಿ ಒಬ್ಬ ನನ್ನ ತಮ್ಮ ಹೇಳ್ದ, ಅಣ್ಣ ಇದಕ್ಕಿಂತ ದೊಡ್ಡ ದೊಡ್ಡ ಕಷ್ಟನೇ ಮಾಡಿದ್ ನೋಡಿದೀವಿ ಅಂತ ಹೇಳ್ದ. ಏನು ಕಷ್ಟ ನೋಡಿದ್ಯಪ್ಪ ಅಂತ ಹೇಳಿದ್ರೆ, ಅಣ್ಣ 4 ವರ್ಷ ಬೆಂಗಳೂರಲ್ಲಿರೋ ಚೌಟ್ರಿಯಲ್ಲೆಲ್ಲ ಕೆಲಸ ಮಾಡಿಕೊಂಡು PSI select ಆಗಿದ್ದೀನಿ ಅಣ್ಣ ಅಂತ ಹೇಳ್ದ. ಸರ್, ಈ ಥರ ಸಾವಿರಾರು ಜನ ಸ್ಟೂಡೆಂಟ್ಸ್ ಇದ್ದಾರೆ ಸರ್. ಅವರೆಲ್ಲ ಈ ಒಂದು ಎಕ್ಸಾಮ್ಸ್ ಕ್ಲಿಯರ್ ಮಾಡಿದ್ದಾರೆ ಅಂತಂದರೆ ದಯವಿಟ್ಟು ಆ ಒಂದು ಪೇಯ್ನ್ ಅನುಭವಿಸಿದವ್ರಿಗೆ ಅಷ್ಟೇ ಗೊತ್ತಾಗಿದೆ. ಅವರಿಗೆ ಒಂದು ನ್ಯಾಯ ದೊರಕಿಸ್ಬೇಕು ಮತ್ತು ಆದಷ್ಟು ಬೇಗ ರಿಸಲ್ಟ್ಸ್ ಬಿಡಬೇಕಂತ ನಾವು ಮನವಿ ಮಾಡೋಣ ಅಂತ ಬಂದ್ವಿ. ಆದರೆ ಈ ರೀತಿ ಪೊಲೀಸ್ ವರ್ತಿಸಿದ್ದಾರೆ. ನಾನು ಇಡೀ ಎಂಟೈರ್ ನೂರಾರು ಜನ ಆಫೀಸರ್ ನೋಡಿದ್ದೀನಿ ಸರ್. ಬಟ್ ನೂರಾರು ಜನ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, IG, ADGP ಅವರು, ಮತ್ತು IAS ಆಫೀಸರ್ನು, ಮತ್ತು ನನಗೆ ಗೊತ್ತಿರೋ ನನ್ನ ಸ್ನೇಹಿತರೆ ಎಷ್ಟೊಂದು ಜನ IPS, IAS officer ಇದ್ದಾರೆ. ಆದರೆ ಈ ಒಂದು ಇನ್ಸ್ಪೆಕ್ಟ್ರ್ ನಡ್ಕೊಂಡಿರೋ ರೀತಿ ಸರಿ ಇಲ್ಲ ಸರ್. ಒಂದೇಟ್ ಹೊಡೆದ್ರೆ ಹೊಡ್ಸ್ಕೊಂಬೋದು, ಅದು ಪೈನ್ ಜಾಸ್ತಿ ದಿನ ಇರಲ್ಲ. ಆಡೋ ಮಾತು ಅದು ಲೈಫ್ ಟೈಮ್ ನೆನಪಿರುತ್ತೆ. ದಯವಿಟ್ಟು ಗಿರೀಶ್ ಅವ್ರಿಗೆ ನಾನು ಒಂದು ಮನವಿ ಮಾಡ್ಕೊತೀನಿ ವಿಶೇಷವಾಗಿ, ನಮಗೆ ಮಾತಾಡ್ದಂಗೆ ಬೇರೆ ಯಾರಿಗೂ ಮಾತಾಡೋಕೆ ಹೋಗಬೇಡಿ. ಯಾಕೆಂದರೆ ಎಲ್ಲರೂ ಒಂದೇ ಥರ ಇರಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತು ಸರ್, ನಾನು ಈ ಒಂದು ಸ್ಟೂಡೆಂಟ್ಸ್ಗೆ ಏನು ಹೇಳ್ತೀನಪ್ಪ ಅಂತಂದರೆ, ಯಾರೂ ಭಯ ಬೀಳೋ ಅಂಥ ಅವಶ್ಯಕತೆ ಇಲ್ಲ. ಈ ಒಂದು PSI result ಇರ್ಬೋದು ಮತ್ತು ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಈ ಏನು ಇಲ್ಲ, ನನ್ನ ಮೇಲೆ ಕೇಸ್ ಹಾಕಿದ್ದಾರೆ. ನನ್ನ ಮೇಲೆ ಇದು ಸರ್ ಒಂದು 10ನೇ ಕೇಸು. ನೀವು ಇನ್ನೂ 10 ಕೇಸ್ ಹಾಕಿ ಸರ್, ಪರವಾಗಿಲ್ಲ, ನಾನು ಹೋರಾಟ ಅಂತೂ ಬಿಡಲ್ಲ. ನಾನು ಸ್ಟೂಡೆಂಟ್ಸ್ ಪರವಾಗಿ ಏನು ನನ್ನನ್ನು ನಂಬಿ ಬರ್ತಾರೆ ಅವರಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀವಿ, ಅವ್ರ ಪರವಾಗಿ ನಾನು ಹೋರಾಟ ಮಾಡೇ ಮಾಡ್ತೀನಿ. ಅದ್ರ ಜೊತೆ ಏನಪ್ಪ ಅಂದರೆ ಪೊಲೀಸ್ಗೆ ವಿಶೇಷವಾಗಿ ಏನೋ ಹೇಳೋದಾದರೆ, ನೀವು ಅಂದ್ಕೊಂಡಿರಂಗೆ ನಾನು ಯಾವುದೇ ರೀತಿ ಇದುವರೆಗೂ ಯಾವ ಸ್ಟೂಡೆಂಟ್ಸ್ ಹತ್ರನೂ ದುಡ್ಡು ತೊಗೊಂಡು ನನ್ನ ದುಡ್ಡು ಕೊಟ್ಬಿಟ್ಟು ಪ್ರತಿಭಟನೆ ಮನವಿ ಇಲ್ಲ ಏನಾದರೂ ಇಶ್ಯೂ ಸಾಲ್ವ್ ಮಾಡೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ಯಾಕೆಂದರೆ ಆ ಥರ ಹೋಗೋದಾದ್ರೆ ನಾನು 15 ಲಕ್ಷ ಸಾಲನೇ ಮಾಡ್ತಿರ್ಲಿಲ್ಲ. ನಾನು ಪೊಲೀಸವ್ರು ಹೇಳ್ತಾ ಇರೋದು, ಪೊಲೀಸವರು ಮತ್ತು ಸ್ಟೂಡೆಂಟ್ಸ್ ಕೇಳ್ತಾರೆ ಎಷ್ಟು ದುಡ್ಡು ಕೊಟ್ಟು ಕರ್ಸಿದ್ದೀರಾ ಅಂತ ಕಾಂತಕುಮಾರ್ಗೆ. ಯಾವುದೇ ಕಾರಣಕ್ಕೂ ನಾನು ಯಾವತ್ತೂ ಯಾರ ಹತ್ರ ದುಡ್ಡು ಇಸ್ಕೊಂಡಿಲ್ಲ, ನಾನು ಈಸ್ಕೊಳೋದು ಇಲ್ಲ, ನೀವು ಅಂದ್ಕೊಂಡಂಗಿಲ್ಲ. ನಾವೊಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದೀವಿ, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾಯಿದ್ದೀವಿ ಅಷ್ಟೇ, ಅದು ನ್ಯಾಯದ ಪರವಾಗಿ, ನೀವು ಅಂದ್ಕೊಂಡಂಗಿಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ನಾನು ವಿಶೇಷವಾಗಿ ಏನಪ್ಪ ಅಂತಂದರೆ, 2.5 ಲಕ್ಷ ವೇಕೆನ್ಸಿ ಏನಿದೆ, ದಯವಿಟ್ಟು ಎಲ್ಲ ನೋಟಿಫಿಕೇಷನ್ನು ಪ್ರಾಮಾಣಿಕವಾಗಿ ಏನು ಓದ್ತಾ ಇದ್ದಾರೆ ಅವರಿಗೆ ನೋಟಿಫಿಕೇಷನ್ ಮಾಡಿ. ಸುಮಾರು 1.5 ವರ್ಷ ಆಗ್ತಾಯಿದೆ ಸರ್ಕಾರ ಬಂದು, 10,000ನೂ ನೋಟಿಫಿಕೇಷನ್ ಆಗಿಲ್ಲ. ಆಗಿರೋ ನೋಟಿಫಿಕೇಷನ್ನು ಎಕ್ಸಾಮ್ಸ್ ಡೇಟು ಕರೆಕ್ಟ್ ಆಗ್ತಾಯಿಲ್ಲ. ಆ ಡೇಟ್ ಆದರೂ ಕೂಡ ಒಂದು ರಿಸಲ್ಟ್ಸ್ ಬಿಡೋದು ಡಿಲೇ ಆಗ್ತಾಯಿದೆ. ಇವ್ರನ್ನ ಡಿಪಾರ್ಟ್ಮೆಂಟ್ ಕೇಳಿದ್ರೆ ಸರ್ಕಾರದ ಮೇಲೆ ಹೇಳ್ತಾರೆ, ಸರ್ಕಾರದ ಕೇಳಿದ್ರೆ ಇದು ಜುಡಿಷಿಯರಿ ಅಂದರೆ ಕೋರ್ಟ್ ಮೇಲೆ ಹಾಕ್ತೀರಾ. ದಯವಿಟ್ಟು ಯಾವುದೇ ಒಂದು ಇಶ್ಯೂಸ್ ಇದ್ದರೂ ಆ ಒಂದು ಸರ್ಕಾರ ಡಿಸೈಡ್ ಮಾಡಿ ಆದಷ್ಟು ಬೇಗ ಒಂದು ನಮ್ಮ ಸ್ಟೂಡೆಂಟ್ಸ್ ಪರವಾಗಿ ಒಂದು ನ್ಯಾಯ ಕೊಡಿಸ್ಬೇಕಂತ ಕೇಳ್ತಾ ಇದ್ದೀನಿ. Thank you so much. ನಮಸ್ಕಾರ.